the second Nobel laureate, Rabindranath Tagore, the first Nobel laureate of our country. ಈಗ ನಾವು ರಾಮನ್ ಎಫೆಕ್ಟ್ ಭೌತಶಾಸ್ತ್ರದಲ್ಲಿ ಪ್ರಪ್ರಥಮವಾಗಿ ರವೀಂದ್ರನಾಥ್ ಟ್ಯಾಗೋರು, ಇವರು ಎರಡನೆಯವರು ಭಾರತೀಯರಾದ ಭೌತಶಾಸ್ತ್ರಜ್ಞ ಸರ್ ಸಿ ಬಿ ರಾಮನ್. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೋಬೆಲ್ ಪ್ರಶಸ್ತಿಯನ್ನು ಪಡೆದರು. ಈ ಆವಿಷ್ಕಾರವನ್ನು ಗುರುತಿಸಲು ಪ್ರಚದುರಿದ ಕಿರಣಗಳ ತರಂಗಾಂತರ. ಕಿರಣಗಳು ಅಂದ ತಕ್ಷಣ ನೀವು ಸ್ಕ್ಯಾಟರಿಂಗ್ ಆಫ್ ಲೈಟ್ ಘಟನೆಯ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ನಾವು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸ್ತೇವೆ. ಸ್ನೇಹಿತರೆ, ವಿಜ್ಞಾನ ಅಜ್ಞಾನವನ್ನು ಓಡಿಸುವುದಕ್ಕೆ ಸುಜ್ಞಾನದ ಅವಶ್ಯಕತೆ ಇದೆ, ವಿಜ್ಞಾನದ ಅವಶ್ಯಕತೆ ಇದೆ. ಜ್ಞಾನ ವಿಜ್ಞಾನ ಸುಜ್ಞಾನಗಳಿಂದ ನಾವು ಅಜ್ಞಾನವನ್ನು ಓಡಿಸೋಣ. ಈ ದಿನದಲ್ಲಿ ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಈ ಒಂದು ವಿಷಯಗಳನ್ನು ತಿಳಿಸಬೇಕಾಗುತ್ತೆ. ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಜನರಲ್ಲಿ ವಿಜ್ಞಾನದ ಮಹತ್ವ ಏನು, ಅದರ ಅನ್ವಯದ ಸಂದೇಶ ಏನು, ಇದನ್ನೆಲ್ಲ ನಾವು ತಿಳಿಸುವಾಗ ನಾವು ತಿಳ್ಕೋಬೇಕಾಗ್ತದೆ ವಿಜ್ಞಾನದ ಅವಶ್ಯಕತೆ ಎಷ್ಟಿದೆ. ರಾಮನ್ ಎಫೆಕ್ಟ್ ಅಂದರೇನು? ಏನು ರಾಮನ್ ಎಫೆಕ್ಟ್ ಅಂದರೆ? ಚದುರಿದ ಕಿರಣಗಳ ತರಂಗಾಂತರ ಘಟನೆಯಲ್ಲಿ ಈ ಕೆಲವು ಘಟನೆಗಳು, ಬೆಳಕಿನ ಘಟನೆಗಳು, ದೃಗ್ ದೃಗ್ವಿಜ್ಞಾನದಲ್ಲಿ ನಾವು ಅನೇಕ ಥರದ ವಿಷಯಗಳನ್ನು ನಾವು ಇಲ್ಲಿ ಕಾಣಬೇಕಾಗಿದೆ. ರಾಮನ್ ಪರಿಣಾಮವು ಬೆಳಕಿನ ಅನಿರ್ದಿಷ್ಟ ಚದುರುವಿಕೆಯನ್ನು ವಿವರಿಸುತ್ತದೆ. ಪಾರದರ್ಶಕ ಮಾಧ್ಯಮದ ಮೂಲಕ ಹಾದು ಹೋಗುವ ನಂತರ ಅಣುಗಳಿಂದ ಬೆಳಕಿನ ಕಿರಣವನ್ನು ತಿರುಗಿಸಿದಾಗ ಸಂಭವಿಸುವ ಬೆಳಕಿನ ತರಂಗಾಂತರದಲ್ಲಿನ ಬದಲಾವಣೆ. ಈ ಚದುರಿದ ಕಿರಣಗಳ ತರಂಗಾಂತರವು ಘಟನೆಯ ಕಿರಣಗಳಿಂದ ಹೇಗೆ ಭಿನ್ನವಾಗಿದೆ ಎಂಬುದನ್ನು ವಿದ್ಯಮಾನವು ವಿವರಿಸುತ್ತದೆ. ಅನೇಕ ರಸಾಯನಶಾಸ್ತ್ರಜ್ಞರು, ಭೌತಶಾಸ್ತ್ರಜ್ಞರು ಸ್ಪೆಕ್ಟ್ರೋಸ್ಕೋಪಿಯನ್ನು ವಿವಿಧ ವಸ್ತುಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು ಮತ್ತು ಬೆಳಕನ್ನು ಚದುರಿಸುವ ಪ್ರವೃತ್ತಿಯನ್ನು ಬಳಸುತ್ತಾರೆ. Sir Chandrasekhara Venkataraman F R S ವಿಜ್ಞಾನ Fellow of Royal Society. The abbreviation stands for F R S is Fellow of Royal Society. ಏಳು ನವೆಂಬರ್ ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ಇಪ್ಪತ್ತೊಂದು ನವೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತರ ಅವಧಿಯಲ್ಲಿ ಭಾರತೀಯ ಭೌತಶಾಸ್ತ್ರಜ್ಞರು ಬೆಳಕಿನ ಚದುರುವಿಕೆ ವಿಜ್ಞಾನ ಕ್ಷೇತ್ರದಲ್ಲಿ ಮಾಡಿದ ಕೆಲಸಕ್ಕಾಗಿ ಅವರು ತಮ್ಮ ಹೆಸರನ್ನು ಮೀಸಲಾಗಿಟ್ಟಿದ್ದಾರೆ, ಹೆಸರುವಾಸಿಯಾಗಿದ್ದಾರೆ. Sir C V Raman effect ಅಂತಕ್ಕಂಥದ್ದು ವಿಜ್ಞಾನದಲ್ಲಿ ಅಜರಾಮರವಾಗಿ ಉಳಿದಿದೆ ಸ್ನೇಹಿತರೆ. ಸ್ಪೆಕ್ಟ್ರೋಗ್ರಾಫ್ ಬಳಸಿ ಅವರು ಮತ್ತು ಅವರ ವಿದ್ಯಾರ್ಥಿ ಕೆ ಎಸ್ ಕೃಷ್ಣನ್ ಅಂತಕ್ಕಂಥ ವಿದ್ಯಾರ್ಥಿ ಬೆಳಕಿನ ಚದುರುವಿಕೆ, ಸ್ಕ್ಯಾಟರಿಂಗ್ ಆಫ್ ಲೈಟ್, ಬೆಳಕಿನ ಚದುರುವಿಕೆಯನ್ನು ಅಭಿವೃದ್ಧಿಪಡಿಸಿದರು. ಬೆಳಕು ಪಾರದರ್ಶಕ ವಸ್ತುವನ್ನು ಹಾದು ಹೋದಾಗ ವಿಚಲಿತ ಬೆಳಕು ಅದರ ತರಂಗಾಂತರ ಮತ್ತು ಆವರ್ತನವನ್ನು, ತರಂಗಾಂತರ ಫ್ರೀಕ್ವೆನ್ಸಿ ಆವರ್ತನ ಮತ್ತೆ ಕೃಷ್ಣನ್ ಕಂಡುಹಿಡಿದರು. ಈ ವಿದ್ಯಮಾನವು ಇಲ್ಲಿಯವರೆಗೆ ತಿಳಿದಿರುವ ಬೆಳಕಿನ ಚದುರುವಿಕೆಯಾಗಿದ್ದು ಇದನ್ನು ಮಾರ್ಪಡಿಸಿದ ಚದುರುವಿಕೆ ಎಂದು ಕರೆಯುತ್ತಾರೆ ಇವರು Sir C V Raman. Raman effect spectrum Sir C V Raman ಜೊತೆಗಿರ್ತಕ್ಕಂಥ ಅನೇಕ ವಿಜ್ಞಾನಿಗಳು ಮತ್ತು ಅವರ ಸಂಗಡಿಗರು ಈ ಚಿತ್ರದಲ್ಲಿ ನಾವು ಗಮನಿಸಬಹುದು ಸ್ನೇಹಿತರೆ. ರಾಮನ್ ಎಫೆಕ್ಟ್ ಬೆಳಕನ್ನು ಚದುರಿಸುವ ಪ್ರವೃತ್ತಿ ನೋಬೆಲ್ ಪ್ರಶಸ್ತಿಯನ್ನು ಪಡೆದ ವಿಶೇಷವಾದ ಸಮಯ. ರಾಮನ್ ಪರಿಣಾಮದ ಆವಿಷ್ಕಾರವನ್ನು ಗುರುತಿಸಲು ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟು ನಾನು ಹೇಳಿದ ಹಾಗೆ ರಾಷ್ಟ್ರೀಯ ವಿಜ್ಞಾನ ದಿನ. ಈ ವಿಜ್ಞಾನ ದಿನವನ್ನು ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ನಾವು ಆಚರಿಸ್ಕೊಂತೀವಿ. ಸರ್ ಸಿ ವಿ ಎನ್ ಭೌತಶಾಸ್ತ್ರ ನೋಬೆಲ್ ಪ್ರಶಸ್ತಿಯನ್ನು ಪಡೆದ ಎಫೆಕ್ಟ್ ಏನು ಗೊತ್ತಾ? ರಾಮನ್ ಎಫೆಕ್ಟ್ ಏನು ಗೊತ್ತಾ? ರಾಮನ್ ಎಫೆಕ್ಟ್ ಅಂದರೆ ಏನು ತಿಳ್ಕೊಳ್ಳೋಣ. ರಾಮನ್ ಪರಿಣಾಮವು ಬೆಳಕಿನ ಅನಿರ್ದಿಷ್ಟ ಚದುರುವಿಕೆ, ನಿರ್ದಿಷ್ಟವಾಗಿ ಇರ್ತಕ್ಕಂಥದ್ದಲ್ಲ ಅದು ಅನಿರ್ದಿಷ್ಟ ಚದುರುವಿಕೆ, ಸ್ಕ್ಯಾಟರಿಂಗ್. ಸ್ಕ್ಯಾಟರಿಂಗ್ ಅಂದ ತಕ್ಷಣ ಚದುರುವಿಕೆ. ಚದುರುವಿಕೆ ಅಂದರೆ ದಿಕ್ಕು ದೆಸೆ ಇದ್ದಂಗೆ ಚದುರೋದೆ. ದಿಕ್ಕು ದೆಸೆ ಇಲ್ಲದ ಚದುರುವಿಕೆಗೆ ನಿರ್ದಿಷ್ಟತೆಯಲ್ಲಿರ್ತದೆ ಅನಿರ್ದಿಷ್ಟ ಚದುರುವಿಕೆ. ಪಾರದರ್ಶಕ ಮಾಧ್ಯಮದ ಮೂಲಕ ಹಾದು ಹೋಗುವ ನಂತರ ಅಣುಗಳಿಂದ ಬೆಳಕಿನ ಕಿರಣಗಳನ್ನು ತಿರುಗಿಸಿದಾಗ ಸಂಭವಿಸುವ ಬೆಳಕಿನ ತರಂಗಾಂತರದಲ್ಲಿನ ಬದಲಾವಣೆ. ಈ ಚದುರಿದ ಕಿರಣಗಳ ತರಂಗಾಂತರವು ಘಟನೆ ಕಿರಣಗಳಿಂದ ಹೇಗೆ ಭಿನ್ನವಾಗಿದೆ, ಈ ವಿದ್ಯಮಾನವನ್ನು ತಿಳಿಸತಕ್ಕಂಥದ್ದ ತಿಳಿಸ್ತಕ್ಕಂಥ ಈ ವಿಷಯವನ್ನೇ ನಾವು ಬೆಳಕನ್ನು ಚದುರಿಸುವ ಪ್ರವೃತ್ತಿ ಅಂತ ಕರಿತೀವಿ. ಇದನ್ನು ಮೊಟ್ಟ ಮೊದಲ ಬಾರಿಗೆ ಸರ್ ಸಿ ವಿ ರಾಮನ್ ಅವರು ಗಮನಿಸ್ತಾರೆ ಸ್ನೇಹಿತರೆ. ಅದಕ್ಕೆ ಅವರಿಗೆ ನೋಬೆಲ್ ಪಾರಿತೋಷಕ ಸಿಗುತ್ತೆ ಬೆಳಕಿನ ಚದುರುವಿಕೆ ಬಗ್ಗೆ. ರಾಮನ್ ಸ್ಪೆಕ್ಟ್ರೋಸ್ಕೋಪಿ ವಸ್ತುಗಳ ವಿಶ್ಲೇಷಣೆಗೆ ಎಷ್ಟು ಯಾವ ರೀತಿ ಬಳಸ್ತಾರೆ? ವಸ್ತುವನ್ನು ಗುರುತಿಸುವಿಕೆ ಮತ್ತು ವಸ್ತುವಿನ ವಿಶ್ಲೇಷಣೆಗೆ ಬಳಸಲು ಅನುವು ಮಾಡಿಕೊಡ್ತದೆ. ವಿಶ್ಲೇಷಣೆ ಮಾಡೋದು, ವಸ್ತುವಿನಲ್ಲಿರ್ತಕ್ಕಂಥ ಸ್ಥಿತಿಗತಿಗಳು, ವಸ್ತುವಿನ ರಚನೆ, ಅದರಲ್ಲಿರ್ತಕ್ಕಂಥ ಪರಮಾಣುಗಳ ರಚನೆ ಮತ್ತು ರಾಮನ್ ಸ್ಪೆಕ್ಟ್ರೋಸ್ಕೋಪಿಲಿ ಅನಿಲಗಳು, ದ್ರವಗಳು ಮತ್ತು ಘನವಸ್ತುಗಳು ಸಹ ಅವ ಅವನ್ನು ವಿಶ್ಲೇಷಣೆಗೆ ಒಳಪಡಿಸಿದಾಗ ಅದರಲ್ಲಿರ್ತಕ್ಕಂತಹ ಎಲೆಕ್ಟ್ರಾನ್ಗಳು, ಪ್ರೋಟಾನ್ಗಳು, ನ್ಯೂಟ್ರಾನ್ಗಳು, ಇನ್ನೂ ಅನೇಕ ಮೂಲಭೂತ ವಸ್ತುಗಳ ವಿಶ್ಲೇಷಣೆಯನ್ನು ಇಲ್ಲಿ ನಾವು ತಿಳಿಯಲಿಕ್ಕೆ ಸಹಾಯ ಆಗ್ತದೆ. ಜೈವಿಕ ಜೀವಿಗಳು ಮತ್ತು ಮಾನವ ಅಂಗಾಂಶಗಳಂಥ ಅತ್ಯಂತ ಸಂಕೀರ್ಣ ವಸ್ತುಗಳನ್ನು ರಾಮನ್ ಸ್ಪೆಕ್ಟ್ರೋಸ್ಕೋಪಿಯಿಂದ ವಿಶ್ಲೇಷಿಸಬಹುದು. ಸ್ನೇಹಿತರೆ, ಇದು ಬರೀ ಮೂಲ ವಸ್ತುಗಳು, ಸಂಯುಕ್ತ ವಸ್ತುಗಳು ಬರ್ತಕ್ಕಂಥ ರಾಸಾಯನಿಕ ರಸಾಯನಶಾಸ್ತ್ರದಲ್ಲಿ ಬರ್ತಕ್ಕಂಥ ವಸ್ತುಗಳನ್ನೇ ಅಲ್ಲ, ಜೈವಿಕ ಜೀವಿಗಳು, ಮಾನವ ಅಂಗಾಂಶಗಳಂಥ ಅತ್ಯಂತ ಸಂಕೀರ್ಣ ವಸ್ತುಗಳು, ಮಾನವ ದೇಹದಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳ ರಚನೆ, ಇವನ್ನೂ ಸಹ ನಾವು ರಾಮನ್ ಎಫೆಕ್ಟ್ ಅಂದರೆ ಈ ಒಂದು ವಿಶ್ಲೇಷಣೆಯನ್ನು ಮಾಡೋದಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ರಾಮನ್ ಸ್ಕ್ಯಾಟರಿಂಗ್ ಹೆಚ್ಚಿನ ಆವರ್ತ ಫೋನಾನ್ ಮತ್ತು ಮ್ಯಾಗ್ನಾನ್ ಉತ್ತೇಜಕಗಳನ್ನು ಪತ್ತೆ ಹಚ್ಚುವ ಸಾಧನವಾಗಿ ಬಳಸುತ್ತದೆ. ರಾಮನ್ ಲಿಡಾರನ್ನು ವಾತಾವರಣದ ಭೌತಶಾಸ್ತ್ರದಲ್ಲಿ ವಾತಾವರಣದ ಅಳಿವಿನ ಗುಣಾಂಕ ಮತ್ತು ನೀರಿನ ಆವಿ ಲಂಬ ವಿತರಣೆಯನ್ನು ಅಳೆಯಲು ಬಳಸಲಾಗುತ್ತದೆ. ಪ್ರಚೋದಿತ ರಾಮನ್ ಪರಿವರ್ತನೆಗಳನ್ನು ಸಿಕ್ಕಿಬಿದ್ದ ಅಯಾನುಗಳ ಶಕ್ತಿಯ ಮಟ್ಟವನ್ನು ನಿರ್ವಹಿಸಲು ಬಳಸಲಾಗುತ್ತದೆ. ಬಲಸ್ಥಿರತೆ ಮತ್ತು ಬಂಧದ ಉದ್ದವನ್ನು ನಿರ್ಧರಿಸಲು ರಾಮನ್ ಸ್ಪೆಕ್ಟ್ರೋ ಸ್ಪೆಕ್ಟ್ರೋಸ್ಕೋಪಿಯನ್ನು ಬಳಸಬಹುದು. ಸ್ನೇಹಿತರೆ, ಈ ಆಧುನಿಕ ವಿಜ್ಞಾನದಲ್ಲಿ ಜೈವಿಕ ಜೀ ಜೀವಿಗಳ ಮತ್ತು ಮಾನವ ಅಂಗಾಂಶಗಳ ಸಂಕೀರ್ಣ ವಸ್ತುಗಳನ್ನು ವಿಶ್ಲೇಷಣೆ ಮಾಡುವುದಕ್ಕೂ ಸಹ ಈ ಒಂದು ರಾಮನ್ ಸ್ಪೆಕ್ಟ್ರೋಸ್ಕೋಪಿ ವಿಶ್ಲೇಷಣೆ ಬೇಕಾಗ್ತ ಬೇಕಾಗ್ತದೆ, ಅನುಕೂಲ ಆಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ನೀವು ಕನ್ನಡ ಮಾಧ್ಯಮದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅವಶ್ಯಕವಾಗಿ ಬೇಕಾದ ವಿಜ್ಞಾನ ಪಾಠ ಪ್ರವಚನಗಳು ಬಿ ವಿ ಎಸ್ ಎಂ ಕಡೆಯಿಂದ ದೊರೆಯುತ್ತದೆ.